ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುದಿಗೆರೆ ಮಜರ ಗಡ್ಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಸೀಗಹೊಸಳ್ಳಿ ಗ್ರಾಮದಿಂದ ಓಂ ಶಕ್ತಿ ಮಾಲಧಾರಣೆ ಹಾಕ್ಕೊಂಡು ಪ್ರವಾಸ ಕೈಗೊಂಡಿದ್ದೀರಿ. ಈ ಒಂದು ಪ್ರವಾಸಕ್ಕೆ ಕಳೆದ ಬಾರಿ ಸಮೃದ್ಧಿ ಮಂಜಣ್ಣನವರು ನಿಮಗೇನು ಕೊಟ್ಟ ಮಾತಿನಂತೆ, ನಾನು ಚುನಾವಣೆಗೋಸ್ಕರ ಮಾತ್ರ ನಾನು ಬಸ್ಸ ಬಸ್ಸುಗಳಾಗ್ತಾ ಇಲ್ಲ, ಪ್ರತಿ ವರ್ಷವೂ ಸಹ ನಾನು ಬಸ್ಸುಗಳಾಗ್ತೀನಿ ಅಂತ ಹೇಳಿದರು. ಅದೇ ರೀತಿ ಕೊಟ್ಟ ಮಾತಿನಂತೆ ಅವರು ಈ ವರ್ಷವೂ ಸಹ ನಮಗೆ ಉಚಿತವಾಗಿ ಬಸ್ಸುಗಳನ್ನು ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಅವ್ರಿಗೆ ಓಂ ಶಕ್ತಿ ತಾಯಿಯ ಆಶೀರ್ವಾದ ಇರಲಿ. ಹಾಗೆ ಈ ಒಂದು ಪ್ರವಾಸಕ್ಕೆ ಚಾಲನೆ ಕೊಡೋಕ್ಕೆ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಎನ್ ಆರ್ ಎಸ್ ಸತ್ಯಣ್ಣವರು ಆಗಮಿಸಿದ್ದಾರೆ. ಇವರು ಸಹ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅವ್ರಿಗೂ ಸಹ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಪಕ್ಷದ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊತೀನಿ. ಹಾಗೆ ಹಾಗೆ ಈಗೇನು ನಿಮ್ಮ ಪ್ರವಾಸ ಕೈಗೊಂಡಿದ್ದೀರಿ, ತಮಿಳುನಾಡಲ್ಲಿ ಕರೋನಾ ಕೇಸುಗಳು ಜಾಸ್ತಿ ಇದೆ. ದಯವಿಟ್ಟು ಎಲ್ಲರೂ ಸಹ ಸ್ವಲ್ಪ ಸುರಕ್ಷಿತರಾಗಿರಿ, ಎಲ್ಲರೂ ಸಹ ಮಾಸ್ಕನ್ನು ಬಳಸಿ, ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಎಲ್ಲರೂ ಸಹ ಪ್ರವಾಸವನ್ನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊತೀನಿ. ಎಲ್ರಿಗೂ ಶುಭವಾಗಲಿ. ಈ ಒಂದು ಪ್ರವಾಸ ಚಾಲನೆ ನೀಡಲು ಬಂದಿರುವ ಎನ್ ಆರ್ ಎಸ್ ಸತ್ಯನವರು ಒಂದು ಎರಡು ಮಾತುಗಳು ಮಾತನಾಡಬೇಕಂತೇಳಿ ನಾನು ಮನವಿ ಮಾಡ್ತೇನೆ. ಹಾಗೆ ಈ ಒಂದು ಪ್ರವಾಸಕ್ಕೆ ಅವ್ರ ಕೈಯಲ್ಲಾದಷ್ಟು ಒಂದು ಅಳಿಲು ಸೇವೆ ಏನಂತ ಹೇಳಿದ್ರೆ ಒಂದು ಬಿಸ್ಕೆಟ್ ಆಗಿರ್ಬೋದು, ಒಂದು ವಾಟರ್ ಬಾಟ್ಲ್ ಆಗಿರ್ಬೋದು, ಒಂದು ನಮ್ಮ ಜೆ ಡಿ ಎಸ್ ಮುಖಂಡರು ಎನ್ ಆರ್ ಎಸ್ ಸತ್ಯನವರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರ ಅವ್ರ ಮೇಲೆ ನಿಮ್ಮೆಲ್ಲರ ಕೃಪಾ ಕಟಾಕ್ಷ ಮತ್ತು ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಮತ್ತು ನಮ್ಮ ಪಕ್ಷದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದಗಳು.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುದುಗಿರಿ ಮಜರಾ ಗಡ್ಡೂರು ಹೊಸಲ್ಲಿ ಸೀಗೆ ಸೀಗೆ ಹೊಸಲ್ಲಿ ಗ್ರಾಮದಲ್ಲಿ ಇವತ್ತು ಓಂ ಶಕ್ತಿ ಮಾಲಾಧಾರರು ಪೂಜೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಆ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ಅಧ್ಯಕ್ಷರಾದ ಕಾಡನಹಳ್ಳಿ ನಾಗರಾಜನವರು, ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿಯವರು, ಅನೇಕ ಎಲ್ಲ ನಮ್ಮ ತಾಲೂಕಿನ ಮುಖಂಡರು ಎಲ್ಲ ಸೇರಿ ಮೊನ್ನೆ ಗುಡುಪಲ್ಲಲ್ಲಿ ಬಸ್ಸನ್ನು ಚಾಲನೆ ಮಾಡಿದರು. ಅದೇ ರೀತಿ ಏನು ಹೇಳಿದಂದರೆ ಎಲ್ಲ ತಾಲೂಕಿನ ಎಲ್ಲ ಕಡೆಯೂ ಶಾಸಕರು ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಅವರವ್ರ ಕ್ಷೇತ್ರ ಅವ್ರವ್ರ ಪಂಚಾಯತಿಯಲ್ಲಿ ಹೋಗಿ ಆ ನಾಯಕರನ್ನ ಇಟ್ಕೊಂಡು ಆ ಊರಲ್ಲಿ ಪೂಜೆ ಮಾಡಿ ಆ ದೇವಸ್ಥಾನಕ್ಕೆ ಕಲಿಸಿ ಆ ದೇವಸ್ಥಾನ ದೇವಸ್ಥಾನ ದೇವಸ್ಥಾನಕ್ಕೆ ಕಲಿಸಿ ಆ ದೇವರ ಹತ್ರ ಆಶೀರ್ವಾದ ಪಡ್ಕೊಂಬರಲಿ ಅಂತ ನಮ್ಮನ್ನು ಕಳಿಸಿದ್ರು. ನಾವು ಎಲ್ಲ ಹಳ್ಳಿಗಳಲ್ಲಿ ಪಂಚಾಯತಿಗಳಲ್ಲಿ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಾಯಕರ ಜೊತೆಯಲ್ಲಿ ಹೋಗಿ ಊರಿನ ಹಾಂ ಊರಿನ ಮುಖಂಡರು ಎಲ್ಲರನ್ನೂ ಸೇರಿಸ್ಕೊಂಡು ಪೂಜೆ ಕಾರ್ಯಕ್ರಮ ಮಾಡಿ ಆ ದೇವಸ್ಥಾನಕ್ಕೆ ಓಂ ಶಕ್ತಿ ದೇ ಭಗ ಚಾಲನೆಯನ್ನು ಕೊಡು ಅಂತ ಹೇಳೋಕ್ಕೆ ನಮ್ಗೆ ಹೇಳಿದರು.
ಮುಖಂಡರು, ಊರಿನ ಮುಖಂಡರು, ಬಸ್ ಚಾಲನೆ,
ಅದೇ ರೀತಿ ನಾವು ಬಂದಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಗಡ್ಡೂರು ಮುದ್ಗಿರಿ ಮಜರಾ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಿಗೆ ಅವರಮ್ಮಲ್ವಾ
ಪಂಚಾಯತ್, ಹಾಂ,
ಪಾರ್ವತಮ್ಮ ಅವರು, ಅದೇ ರೀತಿ ನಮ್ಮ ರಾಜ ರಾಜ ಬೀರೇಗೌಡ, ಗಟ್ಟಣ್ಣ, ದೇವ, ವೆಂಕಟರಾಮಪ್ಪ ಮತ್ತು ಎಲ್ಲ ಗ್ರಾಮದ ಮುಖಂಡರುಗಳು ಸೇರಿ ಇವತ್ತು ಪೂರೈ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಬೀರೇಗೌಡ, ಹಾಂ, ಬೀರೇಗೌಡ, ಘಟ್ಟಮ್ಮ, ದೇವ, ಎಲ್ಲ ಮುಖಂಡರು.
ಅದಕ್ಕೆ ಎಲ್ರಿಗೂ ನಿಮ್ಮ ನಿಮ್ಮ ಆಶೀರ್ವಾದ ಇರಬೇಕು. ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಹೋದ ಸಲ ಬಸ್ ಹಾಕಿದ್ರು, ಈ ಸಲ ಹಾಕ್ತಿರೋ ಇಲ್ಲೋ ಅಂತ ನಮ್ಮೆಲ್ಲರೂ ಅಂದ್ಕೊಂಡಿದ್ರು. ಅವರು ಅವರೇ ಫೋನ್ ಮಾಡಿ, ನಾನು ಒಂದು ದಿವಸ ಒಂದು ಸಲಿಗಲ್ಲ, ನಾನು ಇಲ್ಲಿರೋವರೆಗೂ ಮಾ ಹಾಕ್ತಾನೆ ಇರ್ತೀನಿ ಬಸ್ಸು, ಹೋಗೋವರೆಗೂ ಭಕ್ತಾದಿಗಳು ಹೋಗಿ ಆ ದೇವರ ಆಶೀರ್ವಾದ ಪಡ್ಕೊಂಬರ್ಲಿ ಅಂತ ಹೇಳಿದ್ದಾರೆ. ಅದೇ ರೀತಿ ಈ ವರ್ಷನೂ ಹಾಕಿದ್ದಾರೆ. ಹೋದ ವರ್ಷಕ್ಕೂ ಈ ವರ್ಷ ಬಸ್ಸುಗಳು ಜಾಸ್ತಿ ಆಗಿದೆ. ಇವತ್ತೊಂದೇ ದಿನ ನಲವತ್ತೈದು ಬಸ್ ಅಂತೆ. ಆದರೆ ಬಸ್ಸುಗಳು ಜಾಸ್ತಿ ಆದಷ್ಟು ಅವ್ರಿಗೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ ಅಂತ ಅರ್ಥ ಆಯಿತು. ಇವತ್ತು ಬಸ್ಸುಗಳು ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಹೋಗ್ತಾ ಇದ್ದಾರೆ, ಐನೂರು ಆರುನೂರು ಬಸ್ ಹೋಗ್ತಾ ಅಂದರೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಅಷ್ಟು ನಮ್ಮ ಶಾಸಕರ ಮೇಲೆ ಅಷ್ಟು ಅಭಿಮಾನ ಇದೆ ಭಕ್ತಾದಿಗಳಿಗೆ ಅಂತ ಗೊತ್ತಾಯಿತು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ನಮ್ಮ ಶಾಸಕರು ಕೈ ಬಲ ಪಡಿಸ್ಬೇಕು ನೀವೆಲ್ಲರೂ ಸೇರಿ. ಅವ್ರಿಗೆ ಅಧಿಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಟ್ಟರೆ ನಮ್ಮ ಜೊತೆಯಲ್ಲಿರ್ತಾರೆ, ನಾವು ಹೇಳಿದ ಕೆಲಸಗಳೆಲ್ಲ ಮಾಡಿಕೊಡ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೆ ನಾನು ಇರ್ತೀನಿ ಅಂತ ಬರ್ತಾರೆ. ಅಂಥವ್ರಿಗೆ ನಿಮ್ಮ ಆಶೀರ್ವಾದ ಅವ್ರಿಗಿರಬೇಕು. ಒಂದು ಯಾವುದೇ ಒಂದು ರೈತಿನ ಪ್ರಾಬ್ಲಮ್ ಆಗಲಿ, ಒಂದು ಬಡ ಮಕ್ಕಳ ಪ್ರಾಬ್ಲಮ್ ಆಗಲಿ, ಎಜುಕೇಷನಲ್ಲಿ, ಹಾಸ್ಪಿಟ್ಲಲ್ಲಿ ಎಲ್ಲದಕ್ಕೂ ನಾನು ಇದ್ದೀನಿ ಅಂತ ಬರ್ತಾ ಇದ್ದಾರೆ. ಅಂಥವ್ರು ನಮ್ಗೆ ಬೇಕು. ಅದಕ್ಕೋಸ್ಕರ ನೀವೆಲ್ಲ ಆಶೀರ್ವಾದ ಅವ್ರಿಗಿರಬೇಕು. ಅದೇ ರೀತಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿರಿ. ಏನಂದರೆ ಇವತ್ತು ಸ್ವಲ್ಪ ಇವಾಗ ಸ್ವಲ್ಪ ಕೊರೋನಾ ಪ್ರಾಬ್ಲಮ್ ಇದೆ, ಎಲ್ಲರೂ ಅಲ್ಲಿ ನಾಲ್ಕೈದು ಸ್ಟೇಟ್ಗಳಲ್ಲಿ ಬಂದಿರ್ತಾರೆ, ರಶ್ ಜಾಸ್ತಿ ಇರುತ್ತೆ. ಎಲ್ಲ ಮಾಸ್ಕ್ ಹಾಕ್ಕೊಳ್ರಿ. ಮಾಸ್ಕ್ ಹಾಕ್ಕೊಂಡು ಆ ದೇವ್ರ ದರ್ಶನ ಮಾಡಿಕೊಂಡು ನಮ್ಮೂರು ಜನರು, ನಮ್ಮ ತಾಲೂಕು ಜನರು ಎಲ್ಲರೂ ಚೆನ್ನಾಗಿರಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಲೆ ಆಗಬೇಕು, ಒಳ್ಳೆ ರೇಟ್ ಸಿಗಬೇಕು, ರೈತರೆಲ್ಲೂ ಚೆನ್ನಾಗಿರಬೇಕು. ಆ ದೇವ್ರ ಹತ್ರ ನಾವೆಲ್ಲರೂ ರೈತರ ಮಕ್ಕಳು, ನಾವೆಲ್ಲರೂ ರೈತರ ಮಕ್ಕಳು, ಅದಕ್ಕೋಸ್ಕರ ಎಲ್ಲರೂ ಚೆನ್ನಾಗಿರಬೇಕು, ನಮ್ಮೂರು ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನೀವು ಆರಾಮಾಗಿ ಬರಬೇಕು, ಆರಾಮಾಗಿ ಬರಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ನೀವೆಲ್ಲೋ ಇದು ನಮ್ಗೆ ಇದು ಕೊಟ್ಟೋದಕ್ಕೆ ಎಲ್ರಿಗೂ ನಮಸ್ಕಾರ. ಓಂ ಶಕ್ತಿ.
ಓಂ ಶಕ್ತಿ. ಏನು ಇವತ್ತು ದಿವಸ ಸಮೃದ್ಧಿ ಮಂಜಣ್ಣವರು ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಬಸ್ ಕೊಟ್ಟು ಇವತ್ತಿನ ದಿವಸ ಸೀಗೆ ಹೊಸಳ್ಳಿ ಗ್ರಾಮಕ್ಕೆ ಮಂಜಣ್ಣ ಬರ್ಕೊ ಬಸ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಆಶೀರ್ವಾದ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸತ್ಯಣ್ಣ ಸಮಾಜ ಸೇವಕರು ಮತ್ತು ನಿಂಗ್ಲಿ ಕಿಶೋರಣ್ಣವರು ಬಂದಿದ್ದಾರೆ ಮತ್ತು ರಾಜು ಬಂದಿದ್ದಾರೆ. ಊರಿನ ಎಲ್ಲ ಹಿರಿಯರಿಗೂ ಓಂ ಶಕ್ತಿ ಮಾಲೆ ಧಾರಿಸಿರುವ ಎಲ್ರಿಗೂ ಅನಿಸುತ್ತಾ ಈ ಗ್ರಾಮದ ಎಲ್ಲ ಸತಿಗಳಿಗೆ ಆ ದೇವರು ಒಳ್ಳೇದು ಮಾಡಲಿ, ಜನಗಳಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಈ ಎರಡು ಮಾತುಗಳನ್ನು ಹೇಳ ಹೇಳೋದಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ఓం శక్తి. ఇప్పుడు ఏముంది, మన సమృద్ధి మంజన్న వాళ్ళు బస్సు పంపించిండారు. వాళ్ళు ఐదేళ్ళు వెనకాల చెప్పిండ్రి, మూడేళ్ళు ఎమ్మెల్యే కాకముందు నేను గెలిని ఓడిని మా అమ్మ వాళ్ళ మా అమ్మకు మాట ఇచ్చిండ, మా అమ్మ ఓం శక్తి మాలేస్తా ఉండే. ఆయమ్మ ఉండే దినాలు ఆయమ్మ స్మరణంతో మేము బస్సులు పంపిస్తాం అనేసి. అదే రీతిగా వాళ్ళు చెప్పిన మాట ప్రకారము ఊరూరికి బస్సులు పంపిస్తూ ఉండారు. కుసుమకు అప్పుడు ఓటేసిండే దీనికి వాళ్ళు చెప్పిండే మాట ప్రకారం బస్సులు పంపిస్తూ ఉండారు. ఈ మనూరికి రెండు బస్సులు కావాలని చెప్పిండు మీ బొద్ద, ఇంకా రేపమ్మన్నారు, ఇంకా ఒక బస్సు రెండు బస్సులు కావాలని చెప్పిండమ్మా.
వస్తాయి.
వాళ్ళకి వస్తాయి. ఈ బస్సులంతా చాలా ఇచ్చాక మనకి ఎన్ఆర్ఎస్ సత్యన్న నగవరం టమాటా మండి ఓనర్ సత్యన్న వచ్చినాడు, మళ్ళీ మా అన్న కిషోర్ అన్న వచ్చినాడు, మళ్ళీ మనూరు పెద్ద మనుషులంతా అందరి ముఖాంతరము మన కోమశక్తి బస్సులో ఆ మంజాన్ని ఏం మాట చెప్పిండా మన మా మాట ప్రకారం బస్సులు పంపించిండాడు. మనం ఆ మాట ఉలిపించుకొని రేపు పొద్దున్న ఏం ఏం వ్యవహారం వచ్చినానో మనమంతా ఒట్టుగా వాళ్ళకి సహాయం చేసుకొని వాళ్ళ చేతులు జోడించుకొని మనము వాళ్ళ జతలో పోవాలనేసి మీకు అందరికీ నమస్కారం చేస్తాం.
మంచి
ఓం శక్తి.
అందరికి రెండు బస్సులు ఎంత టికెట్ ఉంటాయి?
వాటర్
వాటర్ బాటిల్
ಎಲ್ಲರೂ ఆరాంగా పోయి ఆరాంగా రండా, దేవుని దర్శనం ఆరాంగా చేసుకుని నిదానంగా చేసుకుని రండా.
మాస్కులు పెట్టి
ఓం ఓం శక్తి, ఓం ఓం శక్తి, ఓం ఓం శక్తి.
ఏం గురుశక్తి తనకలాడుతా ఉండదు ఏమో పూజ చేసే పాపమా.
పరాశక్తి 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 ఓం శక్తి పరాశక్తి ఓం శక్తి పరాశక్తి ఓం శక్తి ఓం శక్తి పరాశక్తి ఓం శక్తి పరాశక్తి
ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ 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 ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ.
చేస్తాడు వేస్తాడు. దా దా కిషోర్ అని వేసుకో. ఆయనకి చెప్పిండు, ఇంకా తీసుకురాలేదు అందుకే. ఆరు ఆరు వేస్తాడు వేస్తాడు. దా బిర్యానీ ఏనా వేసుకో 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 వేసుకో, వద్దులే నువ్వు వేసుకో వేసుకో బిర్యానీ అని వేసుకో. వస్తుందా దేవా? అది ఇదండి అమ్మా. ఏయ్ ఇట్లా వచ్చేయండి వచ్చేయి. మా ఆడలో ఉన్నాడు ఎవరు?